ಅಂತಾರಾಷ್ಟ್ರೀಯ 2ನೇ ವಿಮಾನ ನಿಲ್ದಾಣಕ್ಕೆ ಸ್ಥಳ ಪರಿಶೀಲನೆ. ಬೆಂಗಳೂರು ಹೊರವಲಯ ನೆಲಮಂಗಲ ವಿಧಾನಸಭಾ ಕ್ಷೇತ್ರದ ಮಹದೇವಪುರದಿಂದ ಮೋಟಗಾನಹಳ್ಳಿ ನಡುವೆ ಬರುವ ಬಸವೇನಹಳ್ಳಿಯ ಸುಮಾರು 700 ಅಡಿ ಎತ್ತರದ ಕಲ್ಲಿಂಗೇಶ್ವರ ಸ್ವಾಮಿ ಬೆಟ್ಟದ ಮೇಲೆ ನಕ್ಷೆಯೊಂದಿಗೆ ಮೊದಲ ಸ್ಥಳ ಪರಿಶೀಲನೆ ಮಾಡಿದ ಕೇಂದ್ರದ ತಂಡ. ಎರಡನೇ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಕ್ಕೆ ನೆಲಮಂಗಲ ಸೋಲೂರು ನಡುವಿನ ಭಾರತೀಯ ವಿಮಾನ ನಿಲ್ದಾಣಗಳ ಪ್ರಾಧಿಕಾರದ ಉನ್ನತ ಅಧಿಕಾರಿಗಳ ತಂಡ ರಸ್ತೆ ಸಂಪರ್ಕ, ರನ್ವೇ ಹಾಗೂ ನಾನಾ ಅಗತ್ಯತೆಗಳ ಬಗ್ಗೆ ಪರಿಶೀಲನೆ ನಡೆಸಿತು.
ಮಾಡಿಲ್ಲ ಅಂತ ಅದು ಯತೀಶ್ಗೆ ಗೊತ್ತು.
No, sir, this side there is no hill, sir. This side is it's very far from this place.
ಹಾಂ, ಹೌದೌದು, ಹಾಂ ಹಾಂ.
I will give you the distance and altitude of the hill also.
ಬೇಕಾ?
I will give the altitude of that hill also. And some hills are there this side also.
ಹಾಂ
I will give the altitude and far distance from this location.
ಇಲ್ಲ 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 ಇಲ್ಲ, ಅದು item imported item, imported item ಬರಬೇಕು ಅದು.
Mohammed Aleem, Chamundi news, Nelamangala.